ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ಹಿಂದಿನ ಒಂದು ಭಾಗದಲ್ಲಿ ನಾವು ದಶರಥ ಮಹಾರಾಜರು 60,000 ವರ್ಷಗಳು ಹೇಗೆ ಬದುಕಿರ್ತಾರೆ ಅಂತ ಒಂದು ಅನುಮಾನವನ್ನು ಒಂದು ಸ್ವಲ್ಪ ನಾವು ಅದು ಹೇಗೆ ಬದುಕ್ತಾರೆ, ಯಾಕೆ ಅಷ್ಟು ಅಷ್ಟು ವರ್ಷಗಳು ಬದುಕ್ತಾರೆ ಅನ್ನುವಂಥ ಒಂದು ವಿವರಣೆಯನ್ನು ನಿಮಗೆ ಮನವಿ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡಿದ್ದೆ. ನಂತರ ನಮ್ಗೆ ಇನ್ನೊಂದು ಅನ್ನಿಸ್ಬೋದು, 60,000 ವರ್ಷದ ತನಕ, 60,000 ವರ್ಷ ಆದಮೇಲೆ ಅವ್ರಿಗೆ ಯಾಕೆ ಅಶ್ವಮೇಧ ಯಾಗ ಮಾಡಬೇಕು ಅಂತ ಅನ್ನಿಸ್ತು, ಇಷ್ಟಕ್ಕೆ ಮುಂಚೆನೇ ಯಾಕೆ ಅವರು ಈ ಅಶ್ವಮೇಧ ಯಾಗವನ್ನು ಮಾಡಲಿಲ್ಲ ಅಂತ ನಮಗೊಂದು ಚಿಕ್ಕ ಅನುಮಾನ ಬರುತ್ತೆ. ಮನುಷ್ಯ ಫಸ್ಟ್ ಮೊದಲು ಏನು ಮಾಡ್ತಾನೆ ಅಂದರೆ ಪುರುಷ ಪ್ರಯತ್ನವನ್ನು ಮಾಡ್ತಾನೆ. ಆ ಪುರುಷ ಪ್ರಯತ್ನವೆಲ್ಲ ವಿಫಲವಾದಾಗ, ಅದರಿಂದ ತನ್ನ ಕಾರ್ಯ ನೆರವೇರದೇ ಇದ್ದಾಗ ಮನುಷ್ಯನ ಆಲೋಚನೆ ಯಾವ ಕಡೆ ತಿರುಗುತ್ತೆ ಅಂತಂದರೆ, ನನ್ನ ಪೂರ್ವ ಜನ್ಮದಲ್ಲಿ ಯಾವುದೋ ಒಂದು ಪಾಪಕೃತ್ಯ ನನ್ನನ್ನು ಹಿಂಬಾಲಿಸ್ತಾ ಇದೆ, ಅದಕ್ಕೋಸ್ಕರನೇ ನಾನು ಈ ಥರ ದುಃಖವನ್ನು ಅನುಭವಿಸ್ತಾ ಇದ್ದೀನಿ, ಆ ಪಾಪವನ್ನು ಪರಿಹಾರ ಮಾಡ್ಕೊಳೋದಕ್ಕೋಸ್ಕರ ನಾನು ದೈವವನ್ನು ಮೊರೆ ಹೋಗಬೇಕು, ಏನು ಮಾಡಬೇಕು, ಯಾವ ಯಾಗ ಯಜ್ಞ ಮಾಡಬೇಕು, ಯಾವ ಜಪವನ್ನು ಮಾಡಬೇಕು ಅಂತ ನಾವು ನಂತರವೇ ದೈವದ ಕಡೆ ಆಲೋಚನೆ ಹೋಗೋದು ಮಾನವರ ಒಂದು ಸ್ವಭಾವ ಆಗಿರುತ್ತೆ. ಮೊದಲು ಕೈಕಾ ಮಾತೆಯನ್ನು ವಿವಾಹ ಮಾಡ್ಕೊತಾರೆ. ಮೊದಲು ಕೌಸಲ್ಯ ಮಾತೆಯನ್ನು ವಿವಾಹ ಮಾಡ್ಕೊತಾರೆ, ನಂತರ ಸುಮಿತ್ರಾ ಮಾತೆಯನ್ನು ವಿವಾಹ ಮಾಡ್ಕೊತಾರೆ, ಕೊನೆಯದಾಗಿ ವೃದ್ಧರಾಗಿದ್ದಾಗ ಕೈಕಾ ಮಾತೆಯನ್ನು ವಿವಾಹ ಮಾಡ್ಕೊತಾರೆ. ಆದರೂ ಅವ್ರಿಗೆ ಸಂತಾನವಾಗುವುದಿಲ್ಲ. ಆವಾಗ ನನಗೆ ಯಾವುದೋ ಪಾಪಕರ್ಮ ಅಡ್ಡ ಬರ್ತಾ ಇದೆ, ಅದಕ್ಕೋಸ್ಕರ ನನಗೆ ಸಂತಾನವಾಗ್ತಾ ಇಲ್ಲ, ಈ ಪಾಪಕರ್ಮ ಕಳೆಯೋದಕ್ಕೋಸ್ಕರ ವೇದದಲ್ಲಿ ಯಾವುದು ಹೇಳಿದ್ದಾರೆ ಅಂತಂದರೆ ಅಶ್ವಮೇಧ ಯಾಗವನ್ನು ಆ ಯುಗದಲ್ಲಿ ಪ್ರತಿಪಾದಿಸಲಾಗುತ್ತದೆ, ಸೂಚಿಸಿದ್ದಾರೆ. ಅದಕ್ಕೋಸ್ಕರ ಆ ಅಶ್ವಮೇಧ ಯಾಗವನ್ನು ಮಾಡಿದ್ರೆ ನಾನು ಸಂತಾನವಂತನಾಗ್ತೀನಿ ಅಂತ ಆಲೋಚನೆ ಬರುತ್ತೆ. ಆಲೋಚನೆ ಬಂದಾಗ ಆಗ ಏನು ಸರಿಯೂ ನದಿ ತೀರದಲ್ಲಿ ಅಶ್ವಮೇಧ ಯಾಗಕ್ಕೆ ಉತ್ತರ ತೀರದಲ್ಲಿ ಎಲ್ಲ ಏರ್ಪಾಟನ್ನು ಮಾಡಿದ ನಂತರ ದಶರಥ ಮಹಾರಾಜರು ದಕ್ಷಿಣ ನಾಯಕತ್ವ ಇರುತ್ತೆ. ಆತನಿಗೆ 300 ಜನ ಮೇಲೆ ಆಗಿರುವಂತಹ ಹೆಂಡತಿಯರಿರ್ತಾರೆ. ಪತ್ನಿನೇ ಬೇರೆ, ಹೆಂಡತಿಯರೇ ಬೇರೆ ಬೇರೆ. ಪತ್ನಿಯರು ಅಂತಂದರೆ ದಶರಥ ಮಹಾರಾಜರಿಗೆ 3 ಜನ ಪತ್ನಿಯರು, ಕೌಸಲ್ಯ, ಸುಮಿತ್ರಾ, ಕೈಕೇಯಿ. ಈ ಪತ್ನಿಯರಿಗೂ ಮತ್ತು ಹೆಂಡತಿಯರಿಗೂ ಏನಪ್ಪ ವ್ಯತ್ಯಾಸ ಅಂತಂದರೆ, ಪತ್ನಿಯರು ಯಾಗ ಮಾಡಬೇಕಾದ್ರೆ ಯಾಗದಲ್ಲಿ ದೀಕ್ಷೆಯನ್ನು ಪಾಲ್ಗೊಳ್ಳುವಂತಹ ಆ ಒಂದು ಅಧಿಕಾರವನ್ನು, ಹಕ್ಕನ್ನು ಹೊಂದಿರ್ತಾರೆ. ಈ ಹೆಂಡತಿಯರನ್ನು ಯಾಕೆ ಸ್ವೀಕಾರ ಮಾಡ್ತಾರೆ ಅಂತಂದರೆ ಅವರ ಒಂದು ಭೋಗಕ್ಕೋಸ್ಕರ, ಭೋಗ ಅನುಭವಿಸೋದಕ್ಕೋಸ್ಕರ ಸ್ವೀಕಾರ ಮಾಡ್ತಾ ಇರ್ತಾರೆ. ಇದೇನಪ್ಪ ಇದು, ಇಷ್ಟು ಧರ್ಮಾತ್ಮ, ಇಷ್ಟು ಸತ್ಯವಂತನಾಗಿರುವಂಥ ದಶರಥ ಮಹಾರಾಜರು ಏನಾದರೂ ಸ್ತ್ರೀಲೋಲರ ಅಂತ ನಂಗೊಂದು ಚಿಕ್ಕ ಅನುಮಾನ ಬರುತ್ತೆ. ಶ್ರೀರಾಮಚಂದ್ರ ಪ್ರಭು ಏಕಪತ್ನಿ ವ್ರತ, ಆದರೆ ಆತನ ತಂದೆ ಆಗಿರುವಂಥ ದಶರಥ ಮಹಾರಾಜರಿಗೆ 350 ಜನಕ್ಕಿಂತ ಹೆಚ್ಚು ಹೆಂಡತಿಯರಿದ್ದಾರೆ ಅಂತಂದರೆ ಏನಪ್ಪ ಇದು ಅಂತ ಸ್ವಲ್ಪ ಅನುಮಾನ ಬರೋದು ಸಹಜವೇ. ಆದರೆ ಇಲ್ಲಿ ನಾವೊಂದು ತಿಳ್ಕೊಬೇಕಾಗುತ್ತೆ, ಹಿಂದಿನ ಕಾಲದಲ್ಲಿ ರಾಜರು ಒಂದು ರಾಜ್ಯದ ರಾಜ ಮತ್ತೊಂದು ರಾಜ್ಯದ ಮೇಲೆ ಯುದ್ಧಕ್ಕೆ ಹೋದಾಗ, ಆ ಯುದ್ಧದಲ್ಲಿ ಸೋಲುವಂಥ ಸಂದರ್ಭ ಬಂದಾಗ ಈ ಥರ ಮದುವೆ ಸಂಬಂಧಗಳನ್ನು ಮಾಡಿಕೊಂಡು ಮೈತ್ರಿ ಮಾಡ್ಕೊಳ್ತಾ ಇದ್ರು ಅಂತ ಅನ್ನುವಂಥ ಉದಾಹರಣೆಗಳು ನಾವು ಹಲವಾರು ಮಹಾಭಾರತದಲ್ಲಿ ಕೇಳಿರ್ತೀವಿ, ಭಾಗವತದಲ್ಲಿ ಕೇಳಿರ್ತೀವಿ, ಶ್ರೀಕೃಷ್ಣ ದೇವರಾಯರ ಒಂದು ಚರಿತ್ರೆಯಲ್ಲೂ ಕೂಡ ನಾವು ಕಾಣುವುದುಂಟು. ಅದಕ್ಕೋಸ್ಕರನೇ ಏನು ಮಾಡ್ತಾರೆ, ಈ ರೀತಿ 60,000 ವರ್ಷಗಳಲ್ಲಿ ಅವರು ಎಷ್ಟು ಎಷ್ಟು ರಾಜ್ಯಗಳ ಮೇಲೆ ಇದಕ್ಕೋಗಿರ್ತಾರೆ, ಯುದ್ಧಕ್ಕೋಗಿರ್ತಾರೆ. ಆಗ ಮೈತ್ರಿಗೋಸ್ಕರ ಇಷ್ಟೊಂದು ಜನ ಹೆಣ್ಣು ಮಕ್ಕಳನ್ನು ಸ್ವೀಕಾರ ಮಾಡಿರ್ತಾರೆ ವಿನಃ ಅವರು ಸ್ತ್ರೀ ಲೋಲರಲ್ಲ. ಇನ್ನೊಂದು ವಿಷಯ, ಮಹನೀಯರಿಗೆ ಹೆಣ್ಣು ಒಂದು ಕ್ಷೇತ್ರವಾದರೆ ಮಹನೀಯರ ಒಂದು ತೇಜಸ್ಸಿನಿಂದನೇ ಒಳ್ಳೆಯ ಸಂತಾನ ಭೂಮಿ ಮೇಲೆ ಬರುತ್ತೆ ಅಂತ ಒಂದು ನಂಬಿಕೆ ಬರೋದಲ್ವಾ. ಅದಕ್ಕೋಸ್ಕರ ಸತ್ಸಂತಾನಕ್ಕೋಸ್ಕರನೇ ಮದುವೆ ಯಾಕೆ ಮಾಡ್ಕೊಳ್ತಾರೆ ಅಂದರೆ ಸತ್ಸಂತಾನಕ್ಕೋಸ್ಕರನೇ ಮಾಡ್ಕೊಳ್ತಾರೆ. ಸತ್ಸಂತಾನವನ್ನು ಭೂಮಿ ಮೇಲೆ ತರೋದಕ್ಕೋಸ್ಕರನೇ ಋಷಿಗಳಿಗಾಗಲಿ ಮತ್ತು ಸಾಮಾನ್ಯವಾಗಿರುವಂಥ ರಾಜರಿಗಾಗಲಿ ಅಷ್ಟೊಂದು ಜನ ಸ್ತ್ರೀಯರನ್ನು ಸ್ವೀಕರಿಸುವಂಥ ಒಂದು ಸಂಪ್ರದಾಯ ನಮ್ಮ ಸನಾತನ ಧರ್ಮದಲ್ಲಿ ಆಗಿನ ಕಾಲದಲ್ಲಿತ್ತು, ಯಾವುದು ಯುಗಗಳ ಕೆಳಗಿತ್ತು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ ನಾನು ಆಗಿನ ಕಾಲದ ಧರ್ಮನೇ ಬೇರೆ, ಈಗಿನ ಕಾಲದ ಧರ್ಮನೇ ಬೇರೆ ಅಂತ ನಾನಿಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹೀಗೆ ಏನು ಎಲ್ಲ ಏರ್ಪಾಟನ್ನು ಮಾಡಿಬಿಟ್ಟು ಅರಮನೆಗೆ ಹೋಗ್ತಾ ಇರುವಂಥ ದಶರಥ ಮಹಾರಾಜರ ಹತ್ರ ಸಮಂತ್ರ ಅನ್ನುವಂಥ ಒಬ್ಬ ಮಂತ್ರಿ ಬಂದು ಹೇಳ್ತಾರೆ, ನಾನು ಪೂರ್ವಕಾಲದಲ್ಲಿ ಸ್ವರ್ಗಕ್ಕೆ ಹೋದಾಗ ಸನತ್ ಕುಮಾರ ಅನ್ನುವಂಥ ಋಷಿಗಳು ಹೇಳ್ತಾ ಇದ್ರು, ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿರುವಂಥ ದಶರಥ ಮಹಾರಾಜರು ಅಶ್ವಮೇಧ ಯಾಗ ಮಾಡ್ತಾರೆ. ಅಶ್ವಮೇಧ ಯಾಗ ಮಾಡಿದ್ರೆ ಅವ್ರ ಪಾಪ ಕಳೆಯುತ್ತೆ, ಆದರೆ ಅವ್ರಿಗೆ ಪುತ್ರ ಸಂತಾನವಾಗಬೇಕು ಅಂತಂದರೆ ಪುತ್ರ ಕಾಮೇಷ್ಟಿ ಯಾಗ ಮಾಡಬೇಕು. ಅದನ್ನು ಮಾಡಿಸುವಂಥವ್ರು ಯಾರು ಅಂತಂದರೆ ಋಷ್ಯಶೃಂಗರು ಮಾಡಿಸ್ಬೇಕು. ಅದರಿಂದ ಅವ್ರಿಗೆ ಲೋಕವಿಖ್ಯಾತರಾಗಿರುವಂಥ 4 ಜನ ಸಂತಾನ ಹುಟ್ಟುತ್ತಾರೆ ಅಂತ ಹೇಳ್ತಾ ಇದ್ರು ಅಂತ ನಾನು ಕೇಳಿದ್ದೆ. ಅದಕ್ಕೋಸ್ಕರನೇ ನೀವು ಪಕ್ಕದ ದೇಶದಲ್ಲಿ ಅಂಗರಾಜ್ಯದಲ್ಲಿರುವಂಥ ಋಷ್ಯಶೃಂಗರನ್ನು ಸ್ವಂತವಾಗಿ ಹೋಗಿ ಕರೆದುಕೊಂಡು ಬನ್ನಿ ಅಂತ ಹೇಳ್ತಾರೆ. ಇಲ್ಲಿ ನಮ್ಗೆ ಇನ್ನೊಂದು ಅನುಮಾನ ಬರ್ಬೋದು, ಭಾಳ ಕಾಲದ ಹಿಂದೆನೆ ಸಮಂತ್ರನಿಗೆ ಗೊತ್ತಿತ್ತು ಏನಂತ, ಈ ಥರ ಅಶ್ವಮೇಧ ಯಾಗ ಮಾಡಬೇಕು, ಮತ್ತು ಋಷ್ಯಶೃಂಗರಿಂದ ಪುತ್ರಕಾಮೇಷ್ಟಿ ಯಾಗ ಮಾಡಿಸಿದ್ರೆ ರಾಜನಿಗೆ ಸಂತಾನ ಆಗುತ್ತೆ ಅಂತಂದು. ನಾನು ಇಷ್ಟಕ್ಕೆ ಮುಂಚೆನೇ ಮನವಿ ಮಾಡಿದೆ ಏನಂತಂದರೆ, ಯಾವುದಾದ್ರೂ ಟೈಮ್ ಅನ್ನುವಂಥದ್ದು ಬರಬೇಕು. ಕಾಲ ಅಂತ ಕೂಡಿ ಬಂದಾಗ ನಮ್ಮ ಆಲೋಚನೆ ಬದಲಾಗುತ್ತೆ. ಒಬ್ಬ ಮಂತ್ರಿ ಬಂದು, ರಾಜ ನೀನು ಪಾಪ ಮಾಡಿದ್ಯಾ, ಅದರಿಂದ ನೀನು ಸಂತಾನ ಆಗ್ತಾ ಇಲ್ಲ ಅನ್ನುವಂಥ ಹೇಳುವಂಥ ಅಧಿಕಾರ ಇರೋದಿಲ್ಲ. ಆದ್ದರಿಂದ ಸಮಯ ಬಂದಾಗ ದಶರಥ ಮಹಾರಾಜರಿಗೆ ಇದು ಸ್ಫುರಣೆ ಆಗುತ್ತೆ ಅಂತ ತನ್ನ ಒಂದು ಸಹನೆಯನ್ನು ಇಲ್ಲಿ ನಿಲ್ಲಿಸ್ಕೊಂಡಿರ್ತಾರೆ ಸುಮಂತ್ರ. ಸಮಯ ಬಂದಾಗ ಈ ರೀತಿ ನೀನು ಬರೀ ಅಶ್ವಮೇಧ ಯಾಗ ಮಾಡಿದ್ರೇನೆ ಸರಿ ಹೋಗೋದಿಲ್ಲ ಮಹಾರಾಜರೇ, ನೀವು ಋಷ್ಯಶೃಂಗರಿಂದ ಪುತ್ರಕಾಮೇಷ್ಟಿ ಯಾಗವನ್ನು ಸಹ ಮಾಡಬೇಕು ಅಂತ ಅಲ್ಲಿ ಕೇಳ್ಕೊತಾರೆ. ನಂತರ ದಶರಥ ಮಹಾರಾಜರು ಈ ಋಷ್ಯಶೃಂಗರ ಹಿನ್ನೆಲೆ ಏನು, ಇವರ ಜೀವನವೇನು, ನನಗೆ ವಿವರಣೆ ಮಾಡು ಅಂತ ತಿಳಿಸು ಅಂತ ಹೇಳ್ತಾರೆ. ಮುಂದಿನ ವಿವರಗಳು ಮುಂದಿನ ಭಾಗದಲ್ಲಿ ವಿಜ್ಞಾಪನೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸದ್ಗುರುನಾಥ ಮಹಾರಾಜ್ ಕಿ ಜೈ, ಜೈ ಶ್ರೀರಾಮ್. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಹಾಗೂ ಲೈಕ್ ಕೂಡ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.